ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಏಳನೇ ದಿನವಾದ ಇರತಕ್ಕಂಥ ನವದುರ್ಗೆಯರ ಒಂದು ಆರಾಧನೆ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ. ಅಂದರೆ ಏಳನೇ ದಿನ, ಈ ದಿನ ನವರಾತ್ರಿಯ ಈ ದಿನ ಕಾಲರಾತ್ರಿಯನ್ನು ಆರಾಧನೆಯನ್ನು ಮಾಡ್ತಕ್ಕಂಥದ್ದು. ತಾವೆಲ್ಲರಿಗೂ ಕೂಡ ನವದುರ್ಗೆಯರ ಆಶೀರ್ವಾದದಲ್ಲಿ ಕಾಳರಾತ್ರಿಯ ಆಶೀರ್ವಾದ ಸಿಗಲಿ, ಕಷ್ಟಕಾರ್ಪಣ್ಯಗಳನ್ನು ಕತ್ತಲೆಯನ್ನು ಹೋಗಲಾಡಿಸಲಿ. ಪ್ರತಿಯೊಂದನ್ನು ಕೂಡ ನಾನು ನಿಮಗೆ ಕಥಾರೂಪದಲ್ಲಿ ಆ ದುರ್ಗೆಯನ್ನು ಆರಾಧನೆ ಮಾಡಿದ್ರೆ ಏನು ವಿಶೇಷತೆ ಸಿಗುತ್ತೆ ಮುಂದಿನ ವಿಡಮಾನಗಳಲ್ಲಿ ತಿಳಿಸ್ತೀನಿ. ಖಂಡಿತವಾಗಿ ಆ ವಿಡಿಯೋನ ನೋಡಿ, ಯಾರು ಮಿಸ್ ಮಾಡಲಿಕ್ಕೆ ಹೋಗ್ಬೇಡಿ. ಯಾಕಪ್ಪ ಅಂದರೆ ಮಿನಿಮಮ್ ನಮಗೆ ಏನೂ ಸಿಗದಿದ್ರು, ಏನು ಯಾವ ಪೂಜೆ ಯಾವ ಹೋಮ ಹವನಾದಿಗಳನ್ನು ಮಾಡಿದ್ರೆ ಅಷ್ಟೈಶ್ವರ್ಯ ಏನು ಪ್ರಾಪ್ತಿಯಾಗಲ್ಲ. ಬಟ್ ದಾರಿ ತೋರಿಸ್ತದೆ, ದಾರಿ ವೇ. ಈ ಒಂದು ಆರಾಧನೆಗಳು ನಮಗೇನು ಮಾಡುತ್ತೆ, ನಮ್ಮಲ್ಲಿರ್ತಕ್ಕಂಥದ್ದನ್ನು ಏನು ನ್ಯೂನ್ಯತೆಗಳನ್ನು ತೆಗೆದಾಕುತ್ತೆ. ಅದು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಸ್ನೇಹಿತರೆ, ಈ ದಿನ ಸೋಮವಾರ, ಈ ದಿನ ಸೋಮವಾರ ಆಗಿರೋದ್ರಿಂದ ಯಾವ ರಾಶಿಗಳಿಗೆ ಏನು ಫಲಗಳಿರ್ತಕ್ಕಂಥದ್ದಿರುತ್ತೆ. ಮೊದಲು ಪಂಚಾಂಗ ಶ್ರವಣವನ್ನು ಮಾಡಿ ತದನಂತರ ದ್ವಾದಶ ರಾಶಿಗಳ ಫಲಾನುಫಲಗಳನ್ನು ತಿಳ್ಕೊಳ್ತಕ್ಕಂಥ ಕೆಲಸವನ್ನು ಮಾಡೋಣ. ಈ ದಿನ ಮೊದಲು ಸಪ್ತಮಿ ತಿಥಿ ಇರ್ತಕ್ಕಂಥದ್ದು, ಶುಕ್ಲಪಕ್ಷ, ಸೌಭಾಗ್ಯ ಯೋಗ ಇರ್ತಕ್ಕಂಥ ಸಮಯ, ವಿಷ್ಟೀಕರಣ ಇರ್ತಕ್ಕಂಥದ್ದು, ಚಂದ್ರ ಮೂಲ ನಕ್ಷತ್ರ ಧನುರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಬೆಳಗ್ಗೆ 7:40 9:10 ಹಾಗೆ ಯಮಗಂಡ ಕಾಲ ಬೆಳಗ್ಗೆ 10:40 12:01. ಹಾಗೆ ಗುಳಿಕ ಕಾಲ ಮಧ್ಯಾಹ್ನ 1:40 3:10. ಹಾಗೆ ದುಷ್ಟ ಮುಹೂರ್ತ ಇರ್ತಕ್ಕಂಥದ್ದು ಮಧ್ಯಾಹ್ನ 12:35 1:23. ಹಾಗೆ ಕಂಟಕ ಮೃತ್ಯು ದೋಷ ಅಂತ ಹೇಳ್ತೀವಿ, ಇದು ಸಹಿತವಾಗಿ ಬೆಳಗ್ಗೆ 8:36 9:23. ಸ್ನೇಹಿತರೆ, ಚಂದ್ರ ಮೂಲ ನಕ್ಷತ್ರ ಅಂದರೆ ಧನುರಾಶಿಯಲ್ಲಿ ಸ್ಥಿತವಾಗಿದ್ದು ಕೇತುವಿನ ನಕ್ಷತ್ರದಲ್ಲಿ ಕೂತಿದ್ದಾರೆ. ಯಾರಿಗೆ ಯಾವ ಫಲ ನೋಡೋಣ. ಮೊದಲು ಮೇಷರಾಶಿಯವರ ಫಲ ನೋಡಿ. ಮೇಷರಾಶಿಯವರ ಫಲವಾಗಿ ನೋಡೋದಾದರೆ ಮಕ್ಕಳೊಟ್ಟಿಗೆ ವ್ಯಾಜ್ಯಗಳು ಬರ್ತಕ್ಕಂಥದ್ದು ಮನಸ್ತಾಪಗಳನ್ನು ತೋರಿಸ್ತದೆ ಸ್ವಲ್ಪ ಮಟ್ಟಿಗೆ. ಸ್ವಲ್ಪ ಮೇಷರಾಶಿಯಲ್ಲಿರ್ತಕ್ಕಂಥವ್ರಿಗೆ ವ್ಯಾವಹಾರಿಕವಾಗಿ ಹಿನ್ನಡೆ ಆಗ್ತಕ್ಕಂಥ ದಿನ. ಆರೋಗ್ಯದಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳು, ವೈರಲ್ ಫೀವರ್ ಆಗ್ತಕ್ಕಂಥದ್ದು ಮೇಷರಾಶಿಯವರಿಗೆ ತೋರಿಸ್ತದೆ.
ಮೆಲಗಿ ಈ ದಿನ ಸ್ವಲ್ಪ ಮಟ್ಟಿಗೆ ಆಲಸ್ಯದ ಮನೋಭಾವತೆ ಜಾಸ್ತಿ ಇರುತ್ತೆ, ಪ್ರೀತಿಯ ಮನೋಭಾವತೆ ಕಡಿಮೆ. ವಿದ್ಯಾರ್ಥಿಗಳಿಗೆ ಸಾಧಾರಣವಾಗಿರ್ತಕ್ಕಂಥ ಫಲ. ದಾಂಪತ್ಯದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಣಿಸ್ಕೊಳ್ತಕ್ಕಂಥದ್ದು ತೋರಿಸ್ತದೆ. ಮೆಲಗಿ ಕ್ರಿಯೇಟಿವಿಟಿ ಇರ್ತಕ್ಕಂಥದ್ದು ಸ್ವಲ್ಪ ತೋರಿಸ್ತದೆ. ಆದರೆ ಆಧ್ಯಾತ್ಮಿಕವಾಗಿ ಮ್ಯಾಕ್ಸಿಮಮ್ ವೆರಿ ಗುಡ್. ಮೇಷರಾಶಿಯವರಿಗೆ ಭಾಳ ವಿಶೇಷವಾಗಿರ್ತಕ್ಕಂಥ ಫಲ. ವಿದ್ಯಾರ್ಥಿಗಳಿಗೆ ಸಾಧಾರಣವಾಗಿರ್ತಕ್ಕಂಥ ಫಲಾನುಫಲಗಳು, ವ್ಯಾವಹಾರಿಕವಾಗಿ ಸಾಧಾರಣವಾಗಿರ್ತಕ್ಕಂಥದ್ದು ಮೇಷರಾಶಿಯವರಿಗೆ ತೋರಿಸ್ತದೆ. ಆಧ್ಯಾತ್ಮಿಕವಾಗಿ ಗಣಪತಿಯ ಆರಾಧನೆ ಮಾಡಿಕೊಳ್ಳಿ, ಸಕಲ ಸಮಸ್ಯೆಗಳು ಸಕಲ ದೋಷಗಳು ನಿವಾರಣೆ ಆಗ್ತಕ್ಕಂಥದ್ದು ಗಣಪತಿಯ ಮಂತ್ರಗಳಿಂದ. ಓಂ ಗಂ ಗಣಪತಯೇ ನಮಃ ಮಂತ್ರಗಳನ್ನು ಹೇಳ್ಕೊಳ್ಳಿ. ಅಥವಾ ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರಮೇ ದೇವೋ ಸರ್ವಕಾರ್ಯೇಷು ಸರ್ವದಾ ಮಂತ್ರಗಳನ್ನು ಪಠನೆ ಮಾಡಿ ಶುಭವಾಗ್ತದೆ. ಹಾಗೆ ವೃಷಭ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ವೃಷಭ ರಾಶಿಯವರು ಭೂಮಿ ಖರೀದಿ ಯೋಗದ ಒಂದು ಲಭ್ಯತೆ ಇರತಕ್ಕಂಥದ್ದು ಇರ್ತದೆ. ಭಾಳ ವಿಶೇಷವಾಗಿ ತಾವೇನಾದರೂ ವಾಹನದಲ್ಲಿ ಚಾಲನೆ ಮಾಡಬೇಕಾದ್ರೆ ಸ್ವಲ್ಪ ಜಾಗರೂಕತೆ. ಮನೆಯೊಟ್ಟಿಗಿನ ಸಣ್ಣ ಪುಟ್ಟ ವ್ಯಾಜ್ಯಗಳು ಕಾಣಿಸ್ಕೊಳ್ಳುತ್ತೆ, ಮನಸ್ಥಿತಿಯನ್ನು ಸರಿ ಮಾಡ್ಕೊಳ್ಳಿ, ಖಂಡಿತವಾಗಿ ಶುಭತ್ವಾಗುತ್ತೆ. ವಿದ್ಯಾರ್ಥಿಗಳಿಗೆ ಕೂಡ ಒಂದು ಸಾಧಾರಣವಾಗಿರ್ತಕ್ಕಂಥ ಫಲಾನುಫಲಗಳು. ವಿದ್ಯಾರ್ಥಿಗಳು ಗಣಪತಿ ಮಂತ್ರ, ಗಣಪತಿ ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥದ್ದು ಅತಿ ಮುಖ್ಯ. ವ್ಯಾವಹಾರಿಕವಾಗಿ ಸಾಧಾರಣವಾಗಿರ್ತಕ್ಕಂಥ ದಿನ. ಕೋಪವನ್ನು ನಿಯಂತ್ರಣದಲ್ಲಿಟ್ಟುಕೊಳ್ಳಿ. ಇನ್ನು ಮಿಕ್ಕ ಎಲ್ಲ ವಿಚಾರಗಳು ನಿಮಗೆ ಖಂಡಿತವಾಗಿ ಶುಭತ್ವವನ್ನು ತರ್ತದೆ. ಹಾಗೆ ಮಿಥುನ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ the best ಒಂದು ಟೈಮ್. ಮೇಲಾಗಿ ಸಣ್ಣ ಪ್ರಯಾಣಗಳು ಇರ್ತಕ್ಕಂಥದ್ದು ಇರುತ್ತೆ. ನೆರೆ ಹೊರೆ ಅಥವಾ ಸಂಬಂಧಿಕರು ಯಾರೇ ಆಗಿದ್ದು ಆ ಸಂಬಂಧಿಕರೊಟ್ಟಿಗೆ ವ್ಯಾಜ್ಯಗಳನ್ನು ಬೆಳೆಸ್ಕೊಳ್ಬೇಡಿ. ನಿಮ್ಮ ಸ್ನೇಹಿತರ ಅಂದರೆ ಸ್ನೇಹಿತರು, ಕೊಲೀಗ್ಸು ಯಾರೇ ಆಗಿರ್ಬೋದು, ನಿಮ್ಮ ಅಕ್ಕಪಕ್ಕದವರಾಗಿರ್ಬೋದು, ತಾವು ಯಾವುದೇ ಆದಂಥ ಸಮಸ್ಯೆಗಳನ್ನು ಮಾಡಿಕೊಳ್ಬೇಡಿ. ಮನಸ್ತಾಪಗಳನ್ನು ಈ ದಿನ ದೂರ ಇಡ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಸ್ವಲ್ಪ ಕ್ರಿಯೇಟಿವಿಟಿ ಇರ್ತಕ್ಕಂಥದ್ದು ಇರುತ್ತೆ. ಸಣ್ಣ ಪುಟ್ಟ ವ್ಯಾವಹಾರಿಕದಾಗೆ ಸ್ವಲ್ಪ ಶುಭತ್ವ ಇರ್ತಕ್ಕಂಥದ್ದು, ವಿದ್ಯಾರ್ಥಿಗಳಿಗೂ ಕೂಡ ಒಂದು ಶುಭತ್ವ ಇರ್ತಕ್ಕಂಥ ದಿನ ಈ ಮಿಥುನ ರಾಶಿಯವ್ರಿಗೆ. ತಾವು ಶಿವನನ್ನು ಆರಾಧನೆ ಅಥವಾ ದುರ್ಗಾರಾಧನೆ ಭಾಳ ವಿಶೇಷವಾಗಿರ್ತಕ್ಕಂಥ ಫಲ. ಕಟಕ ರಾಶಿಯವರ ಈ ದಿನದ ಫಲಾಫಲ, ಸಾಲದ ಒಂದು ಪ್ರಮಾಣ ಜಾಸ್ತಿ ಆಗ್ತಕ್ಕಂಥದ್ದು ಅಥವಾ ಹಣಕಾಸಿನ ವ್ಯವಸ್ಥೆಯಲ್ಲಿ ಸ್ವಲ್ಪ ಏರುಪೇರಾಗ್ತಕ್ಕಂಥದ್ದು ಇರುತ್ತೆ. ಒಂದು ರೀತಿಯಾಗಿ ಭಯದ ವಾತಾವರಣ ಇರ್ತಕ್ಕಂಥ ದಿನ. ವ್ಯಾವಹಾರಿಕವಾಗಿ ಆಗಲಿ ಹಾಗೆ ದಾಂಪತ್ಯದಲ್ಲಾಗಲಿ ಸ್ವಲ್ಪ ವಿರಸತೆ ಸಿಗುತ್ತೆ. ಮನಸ್ಥಿತಿ ಯಾಕೋ ಅಷ್ಟು ಉತ್ತಮತೆ ಇರೋದಿಲ್ಲ, ಗೊಂದಲದ ವಾತಾವರಣ ಇರುತ್ತೆ. ತ್ರಯಂಬಕ ಮಂತ್ರಗಳನ್ನು ಹೇಳ್ಕೊಳ್ಳಿ, ಅನ್ಯತಃ ಕೆಟ್ಟ ಆಲೋಚನೆಗಳನ್ನು ದೂರ ಇಟ್ಬಿಡಿ. ಈ ದಿನ ಮನಸ್ಸು ಒಂದು ರೀತಿಯಾಗಿ ಭಾರದ ವಾತಾವರಣವನ್ನು ಕಟಕ ರಾಶಿಗೆ ತೋರಿಸ್ತದೆ. ಇನ್ನು ವಿದ್ಯಾರ್ಥಿಗಳಿಗೂ ಕೂಡ ಸಾಧಾರಣವಾಗಿರ್ತಕ್ಕಂಥ ಫಲಾನುಫಲಗಳನ್ನು ತೋರಿಸೋದ್ರಿಂದ ದುರ್ಗಾ ಮಂತ್ರಗಳು, ತ್ರಯಂಬಕ ಮಂತ್ರಗಳನ್ನು ಕಟಕ ರಾಶಿಯವರು ಹೇಳಬೇಕು.
ಓಂ ತ್ರಯಂಬಕಂ ಯಜಾಮಹೇ ಸುಗಂಧಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋಮೃಕ್ಷಿ ಯಮಾಮೃತಾತ್ ಮಂತ್ರಗಳನ್ನು ಪಠನೆ ಮಾಡಿ, ಒಳ್ಳೆಯದಾಗುತ್ತೆ. ಸಿಂಹರಾಶಿ, ನಿಗೂಢ ಕಾರ್ಯಗಳು ಸ್ವಲ್ಪ ತಪ್ಪಿಸಿ ಇದ್ದೀರಾ. ಹಣಕಾಸು ವ್ಯವಸ್ಥೆ ಅಷ್ಟು ಉತ್ತಮತೆಯಿಂದ ಕೂಡಿರೋದಿಲ್ಲ. ವ್ಯಾವಹಾರಿಕವಾಗಿ ಹಿನ್ನಡೆಯನ್ನು ಕಾಣ್ತಕ್ಕಂಥದ್ದು ಸಹಿತವಾಗಿ ನಾವು ನೋಡಿದ್ವಿ. ದಾಂಪತ್ಯದಲ್ಲಿ ವಿರಸತೆ ಇರ್ತದೆ. ಮಕ್ಕಳು ನಿಮ್ಮ ಮೇಲೆ ವ್ಯಾಜ್ಯಗಳನ್ನು ತರಬಹುದು. ಆಗ ಮಕ್ಕಳು ನಿಮ್ಮ ವಿರುದ್ಧ ಪಿತೂರಿಗಳನ್ನು ಮಾಡಬಹುದು. ಸ್ವಲ್ಪ ಎಚ್ಚರಿಕೆಯನ್ನು ನೋಡ್ಕೋಬೇಕು. ಯಾರ್ಯಾರು ಸಿಂಹರಾಶಿಯಲ್ಲಿದ್ದೀರೋ ಸ್ವಲ್ಪ ಆರೋಗ್ಯದಲ್ಲಿ ವ್ಯತ್ಯಾಸಗಳು ಕಾಣಿಸ್ತಕ್ಕಂಥ ದಿನ ಇದು, ಉತ್ತಮವಾಗಿರ್ತಕ್ಕಂಥ ದಿನವಲ್ಲ. ತಾವು ಸಹಿತವಾಗಿ ದುರ್ಗಾ ಗಣಪತಿ ಆರಾಧನೆಯನ್ನು ಮಾಡಿಕೊಳ್ಳಿ, ಶುಭವಾಗ್ತದೆ. ಹಾಗೆ ಕನ್ಯಾ ರಾಶಿಯವರಿಗೆ ನಷ್ಟವಾಗಿರ್ತಕ್ಕಂಥ ದಿನ, ಆರೋಗ್ಯದ ವ್ಯತ್ಯಾಸಗಳು, ಹಾಗೆ ಲಾಭದಲ್ಲಿ ವ್ಯತ್ಯಾಸಗಳು ಕಾಣುತ್ತೆ. ವಾಹನಾದಿಗಳಿಂದ ಸ್ವಲ್ಪ ಸಮಸ್ಯೆ ಕಾಡ್ತಕ್ಕಂಥದ್ದಿರುತ್ತೆ. ಆದರೆ ಆಧ್ಯಾತ್ಮಿಕವಾಗಿರ್ತಕ್ಕಂಥ ಒಲವುಗಳನ್ನು ಬೆಳೆಸ್ಕೊಳ್ಳಿ. 9 ವರ್ಷದ ಒಳಗಿನ ಮಕ್ಕಳುಗಳಿಗೆ ನಿಮ್ಮ ಕೈಲಾದ ಸಹಾಯ ಅಥವಾ ಬಾಳೆಹಣ್ಣನ್ನು ಪ್ರೊವೈಡ್ ಮಾಡಿ. ವಿದ್ಯಾರ್ಥಿಗಳಿಗೆ ಸಾಧಾರಣವಾಗಿರ್ತಕ್ಕಂಥ ದಿನ, ಸ್ವಲ್ಪ ಕನ್ಫ್ಯೂಷನ್ ನೇಚರ್ ಜಾಸ್ತಿ ಇರ್ತದೆ, ಅಷ್ಟು ಉತ್ತಮತೆಯನ್ನು ಕೊಡೋದಿಲ್ಲ ಕನ್ಯಾ ರಾಶಿಯಲ್ಲಿ ವಿದ್ಯಾರ್ಥಿಗಳಿಗೆ. ತಾವು ಸಹಿತವಾಗಿ ಗಣಪತಿ ಆರಾಧನೆಯನ್ನು ಮಾಡ್ಕೊಳ್ಳಿ, ಒಳ್ಳೆಯದಾಗುತ್ತೆ. ತುಲಾರಾಶಿಯವರಿಗೆ ನೋಡಿ, ತುಲಾರಾಶಿಯವರಿಗೆ ಲಾಭವನ್ನು ತಗೊಳ್ಳಿಕ್ಕೋಸ್ಕರ ಎಫರ್ಟ್ ಜಾಸ್ತಿ ಬೇಕು. ತಮ್ಮ ಮನಸ್ಥಿತಿ ಶುದ್ಧವಾಗಿಟ್ಟುಕೊಳ್ಳಿ. ಹಳೆಯ ಸ್ನೇಹಿತರನ್ನು ನಂಬೇಡಿ. ಈ ದಿನ ಸ್ವಲ್ಪ ಮಟ್ಟಿಗೆ ಎಚ್ಚರ. ಕೆಲವೊಂದು ಸ್ನೇಹಿತರಿಂದ ಮೋಸ ಹೋಗ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ. ಆ ವಿಚಾರವಾಗಿ ಜಾಗರೂಕರಾಗಿರ್ತಕ್ಕಂಥದ್ದು ಭಾಳ ಮುಖ್ಯ. ತುಲಾರಾಶಿಯವರು ಲಾಭ ಅಷ್ಟು ಉತ್ತಮತೆ ಇರೋಲ್ಲ, ಕಟ್ಕಟ್ಟಾಗಿ ಬರುತ್ತೆ, ಸಾಧಾರಣವಾಗಿರ್ತದೆ. ನಿಮ್ಮ ಎಫರ್ಟ್ಗೆ ತಕ್ಕನಾಗಿ ಹಣ ಬರ್ತದೆ. ವಿದ್ಯಾರ್ಥಿಗಳಿಗೆ ಒಂದಷ್ಟು ಶುಭದ ಒಂದು ವಾತಾವರಣ ಇರ್ತಕ್ಕಂಥದ್ದು ತೋರಿಸ್ತದೆ, ಒಳ್ಳೆಯದಾಗಲಿ. ಹಾಗೆ ವೃಶ್ಚಿಕ ರಾಶಿಯವರಿಗೆ ಖಂಡಿತವಾಗಿ ಭಾಳ ವಿಶೇಷವಾಗಿರ್ತಕ್ಕಂಥ ಧನಲಾಭ, ವ್ಯಾಪಾರ ವಹಿವಾಟುಗಳು, ಸರ್ಕಾರಿ ಕೆಲಸಗಳಾಗಿರ್ಬೋದು, ಸನ್ಮಾನಗಳಾಗಿರ್ಬೋದು, ರಾಜಕೀಯ ವ್ಯವಸ್ಥೆಗಳಾಗಿರ್ಬೋದು ವೃಶ್ಚಿಕ ರಾಶಿಯವರಿಗೆ ಶುಭತ್ವವನ್ನು ತರುತ್ತೆ. ವ್ಯಾವಹಾರಿಕವಾಗಿ ಶುಭತ್ವ, ದಾಂಪತ್ಯದಲ್ಲಿ ಸ್ವಲ್ಪ ವಿರಸತೆ ಇರ್ತಕ್ಕಂಥದ್ದಿರುತ್ತೆ. ವಿದ್ಯಾರ್ಥಿಗಳಿಗೂ ಕೂಡ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯತೆ ವೃಶ್ಚಿಕ ರಾಶಿಯವರೆಗೂ ತೋರಿಸ್ತದೆ. ಹೆಸರು ಕೀರ್ತಿ ಪ್ರತಿಷ್ಠೆಯನ್ನು ಹೆಚ್ಚಿಸ್ಕೊಳ್ತಕ್ಕಂಥ ಕಾಲ. ಗಣಪತಿ ಆರಾಧನೆ ಮಾಡ್ಕೊಳ್ಳಿ, ಇನ್ನಷ್ಟು ಶುಭವನ್ನು ತರ್ತೀರಿ. ಧನುರಾಶಿಯವರಿಗೆ ನಿಮಗೆ ಯಾರು ಸಹಾಯ ಮಾಡ್ತೀವಿ ಅಂದರೋ ಸಹಾಯ ಮಾಡದೆ ಮೋಸ ಮಾಡಿಬಿಡ್ತಾರೆ. ಹಿರಿಯರೊಟ್ಟಿಗೆ ವ್ಯಾಜ್ಯಗಳು ಬರುತ್ತೆ. ತಂದೆಯ ಸಮಾನರಿಂದ ವ್ಯಾಜ್ಯಗಳು ಮಾಡ್ಕೊಳ್ಳೋದು ಬೇಡ. ಮೆಲಗಿ ಈ ದಿನ ಪ್ರಯಾಣದಲ್ಲಿ ಕಿರಿಕಿರಿ ಇರ್ತಕ್ಕಂಥದ್ದು, ಸುಳ್ಳು ಹೇಳ್ತಕ್ಕಂಥ ಸನ್ನಿವೇಶಗಳು ಧನುರಾಶಿಯವರಿಗೆ ಬರಬಹುದು. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಸಾಧಾರಣವಾಗಿರ್ತಕ್ಕಂಥ ಫಲಾನುಫಲಗಳಿರ್ತಕ್ಕಂಥದ್ದಿರುತ್ತೆ. ಸಾಧಾರಣವಾಗಿರ್ತಕ್ಕಂಥ ಫಲ. ಗಣಪತಿ ಕುರಿತು ಆರಾಧನೆ ಮಾಡಿ, ವಿಶೇಷವಾಗಿರುತ್ತೆ, ಫಲಲಾಭ್ಯ ಆಗುತ್ತೆ. ಹಾಗೆ ಮಕರ ರಾಶಿಯವರ ಈ ದಿನದ ಫಲಾಫಲ.
ನೋಡಿ, ಮಕರ ರಾಶಿಯವರಿಗೆ ಬಾಸ್ ಕಿರಿಕಿರಿ ಇರ್ತಕ್ಕಂಥ ದಿನ. ಕೆಲಸದಲ್ಲಿ ಸ್ವಲ್ಪ ಒತ್ತಡ ಇರ್ತಕ್ಕಂಥದ್ದು ಇರುತ್ತೆ. ಆರೋಗ್ಯದಲ್ಲಿ ವ್ಯತ್ಯಾಸಗಳು ಬರ್ಬೋದು. ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅತಿ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಅನ್ನೆಸೆಸರಿಯಾಗಿ ನಿಮ್ಮ ಪ್ರೀತಿಪಾತ್ರರೊಟ್ಟಿಗೆ ಕಾದಾಟಗಳು ಬೇಡ. ದಾಂಪತ್ಯದಲ್ಲಿ ಸ್ವಲ್ಪ ಕಾನ್ಫ್ಲಿಕ್ಟ್ ಬರ್ತದೆ. ಕಾನ್ಫ್ಲಿಕ್ಟ್ ಅಂದರೆ ವ್ಯತ್ಯಾಸಗಳು ಬರ್ತಕ್ಕಂಥದ್ದಿರುತ್ತೆ. ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೋಬೇಕು. ಸಾಧ್ಯವಾದರೆ ಈ ದಿನ ಸ್ವಲ್ಪ ಬಿಳಿ ಎಳ್ಳನ್ನು ನೀರಿಗೆ ವಿಸರ್ಜನೆಯನ್ನು ಮಾಡಿಕೊಳ್ಳಿ, ಒಳ್ಳೆಯದಾಗುತ್ತೆ. ಕುಂಭ ರಾಶಿಯವರ ಈ ದಿನದ ಫಲಾಫಲ ವ್ಯಾವಹಾರಿಕವಾಗಿ ಹಾಗೆ ದಾಂಪತ್ಯವಾಗಿ ಸಾಧಾರಣವಾಗಿರ್ತಕ್ಕಂಥ ಫಲವನ್ನು ಎಕ್ಸ್ಪೆಕ್ಟ್ ಮಾಡ್ಬೋದು. ಯಾರ್ಯಾರು ಕುಂಭರಾಶಿಯಲ್ಲಿದ್ದೀರೋ ಅನ್ಯತಃ ತಮ್ಮ ಪ್ರೀತಿ ಪಾತ್ರರೊಟ್ಟಿಗೆ ತಾವು ಸಹಿತವಾಗಿ ಕಾದಾಟಕ್ಕೆ ಹೋಗಬೇಡಿ, ಮನಸ್ತಾಪಗಳನ್ನು ಮಾಡ್ಕೋಬೇಡಿ. ವಿದ್ಯಾರ್ಥಿಗಳಿಗೆ ಸಾಧಾರಣವಾಗಿರ್ತಕ್ಕಂಥ ಫಲಾನುಫಲಗಳು ಕುಂಭರಾಶಿಯಲ್ಲಿರ್ತಕ್ಕಂಥವ್ರಿಗೆ ವ್ಯಾವಹಾರಿಕವಾಗಿ ಅಷ್ಟು ಉತ್ತಮತೆಯನ್ನು ತೋರಿಸೋದಿಲ್ಲ. ಸ್ವಲ್ಪ ಅವಮಾನಗಳಾಗ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಸ್ವಲ್ಪ ಜಾಗರೂಕರಾಗಿದ್ದು ಗಣಪತಿಯ ಅಷ್ಟೋತ್ತರಗಳನ್ನು ಪಠನೆ ಮಾಡಿಕೊಳ್ಳಿ. ಗಣಪತಿಗೆ 21 ಗರಿಕೆಯನ್ನು ಇಟ್ಟು ಪ್ರಾರ್ಥನೆಯನ್ನು ಮಾಡಿ, ಒಳ್ಳೆಯದಾಗುತ್ತೆ. ಕೊನೆಯದಾಗಿ meena rashi. ಮೀನರಾಶಿಯವರಿಗೆ ಭಾಳ ವಿಶೇಷತೆ ಏನಪ್ಪ ಅಂದರೆ ಶತ್ರು ದಮನ ಇರ್ತಕ್ಕಂಥದ್ದು ಇರುತ್ತೆ. ಹಾಗೆ ಕೋರ್ಟ್ ಕಚೇರಿ ವಿಚಾರದಲ್ಲಿ ಅಲ್ಪ ಗೆಲುವನ್ನು ಸಾಧಿಸ್ತಕ್ಕಂಥ ಸಾಧ್ಯತೆ ಬರ್ತದೆ. ದಾಂಪತ್ಯದಲ್ಲಿ ವಿರಸತೆ ಇರ್ತಕ್ಕಂಥದ್ದು ಮೀನರಾಶಿಯವರಿಗೆ ತೋರಿಸ್ತದೆ. ಆರೋಗ್ಯದಲ್ಲಿ ಇನ್ಫೆಕ್ಷನ್ ಆಗ್ತಕ್ಕಂಥದ್ದು ಸ್ವಲ್ಪ ತೋರಿಸೋದ್ರಿಂದ ಜಾಗರೂಕರಾಗಿರಿ. ವಿದ್ಯಾರ್ಥಿಗಳಿಗೆ ಶುಭತ್ವ ಇರ್ತಕ್ಕಂಥದ್ದು ಇರುತ್ತೆ. ದಾಂಪತ್ಯದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಕಂಡ್ರೆ ಉಪಶಮನ ಆಗ್ತಕ್ಕಂಥದ್ದು ಇರುತ್ತೆ. ಸಾಧ್ಯವಾದಷ್ಟು ಯಾರು ಮೀನರಾಶಿಯಲ್ಲಿದ್ದೀರೋ ದುರ್ಗಾ ಮಂತ್ರಗಳನ್ನು ಪಠನೆ ಮಾಡ್ತಕ್ಕಂಥದ್ದು ಅತಿ ಮುಖ್ಯ. ಇಷ್ಟು ದ್ವಾದಶ ರಾಶಿಗಳ ಈ ದಿನದ ಫಲಾಫಲ. ಸ್ನೇಹಿತರೆ ನೋಡಿ, ಭಾಳ ವಿಶೇಷವಾಗಿ ಕಾಲರಾತ್ರಿಯನ್ನೇ ಕತ್ತಲೆಯನ್ನು ಹೋಗಲಾಡಿಸ್ತಕ್ಕಂಥವಳು ಅಂತ ಅರ್ಥ. ಜಾತಕದಲ್ಲಿನ ರಾಹು ದೋಷವನ್ನು ನಿವಾರಣೆಯನ್ನು ಮಾಡ್ತಕ್ಕಂಥವಳು ಕಾಲರಾತ್ರಿ. ಈ ಕಾಲರಾತ್ರಿ ದೇವಿಯನ್ನು ತಾವು ವಿಯರ್ ಮಾಡ್ತಕ್ಕಂಥದ್ದು ಅವತ್ತು ಗ್ರೀನ್ ಕಲರ್ ವಿಯರ್ ಮಾಡಿ, ಕಳಸಕ್ಕೆ ಗ್ರೀನ್ ಕಲರ್ ಅಥವಾ ಪಿಕಾಕ್ ಗ್ರೀನ್ ಅಂತ ಕೂಡ ಕರೆದ್ವಿ. ಬೆಲ್ಲವನ್ನು ನೈವೇದ್ಯವಾಗಿಡಿ. ಯಾ ದೇವಿ ಸರ್ವಭೂತೇಷು ಮಾ ಕಾಲರಾತ್ರೇ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಹಾಗೂ ಓಂ ಕಾಲರಾತ್ರೈ ನಮಃ ಈ ಮಂತ್ರದಿಂದ ತಾಯಿಯನ್ನು ಆರಾಧಿಸಿ ತಾವು ಇಷ್ಟಾರ್ಥ ಸಿದ್ಧಿಗಳನ್ನು ಮಾಡಿಕೊಳ್ಳಿ. ಸಾಧ್ಯವಾದಷ್ಟು ಸಹಿತವಾಗಿ ಕೃಷ್ಣಕಮಲ ಅಂತ ನೋಡಿದ್ವಿ. ನೀವು ಕೃಷ್ಣಕಮಲ ಅಂತ ಯೂಟ್ಯೂಬಲ್ಲಿ ಅಥವಾ ನೀವು ಗೂಗಲಲ್ಲಿ ಸರ್ಚ್ ಮಾಡಿ, ಅದೊಂದು ಹೂವು ಸಿಗುತ್ತೆ. ಆ ಕೃಷ್ಣಕಮಲವನ್ನು ಇಟ್ಟು ತಾಯಿಯನ್ನು ಆರಾಧನೆ ಮಾಡಿಕೊಳ್ಳಿ. ಖಂಡಿತವಾಗಿ ನಿಮ್ಮ ಇಷ್ಟಾರ್ಥ ಸಿದ್ಧಿ, ಜಾತಕದಲ್ಲಿನ ಸರ್ಪದೋಷಗಳು ಸಹಿತವಾಗಿ ನಿವಾರಣೆ ಆಗುತ್ತೆ. ಭಾಳ ತಾಯಿಯ ಅನುಗ್ರಹಕ್ಕೆ ಪಾತ್ರರಾಗ್ತೀರಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.